ಮದಿಮೆ ಮಸಿರಿದಂಚಿನ ಶುಭ ಸಮಾರಂಭಲೆಗ್ ಪೂತ ಅಲಂಕಾರ, ಬೇತೆ ಬೇತೆ ರೀತಿದ ಆಧುನಿಕ ವಿನ್ಯಾಸದ ಅಲಂಕಾರಗ್ ಜಿಲ್ಲೆಡೊರ್ಮೆ ಪುದರ್ಪಡೆಯಿನ ರಂಗೋಲಿ ಫ್ಲವರ್ ಡೆಕೋರೇಟರ್ ಸಂಸ್ಥೆದ ಕುಡ್ಲ ಕಚೇರಿಡ್ ಲಕ್ಷ್ಮೀ ಪೂಜೆದ ಸಂಭ್ರಮ ಸಂಪ್ರದಾಯನ ಬುಧವಾರ ಬಯಗ ನಡಪಾಯರು. ಶ್ರೀ ತಿರುಮಲೇಶ್ವರ ಭಟ್ರು ಪೂಜಾ ವಿಧಿಗ್ಲೆ ನಡಪಾದ ಕೊರ್ದು ಪ್ರಾರ್ಥನೆ ಸಂದಾಯರು.
ಸುಧಾಯೇ ನಮಃ, ಓಂ ಧನ್ಯಾಯ ನಮಃ, ಹಿರಣ್ಯಾಯ ನಮಃ, ಓಂ ಲಕ್ಷ್ಮೀ ನಮಃ, ನಿತ್ಯಪುಷ್ಪೇ ನಮಃ, ವಿದಾವಾರೇ ನಮಃ, ವಿಭಾವಾರೇ ನಮಃ, ಓಂ ಆದಿತ್ಯೇ ನಮಃ, ಓಂ ವಿದ್ಯೇ ನಮಃ, ಓಂ ದೀಪ್ತಾಯ ಭವೇ ನಮಃ, ಓಂ ಅನುಗ್ರಹಾಯೇ ನಮಃ, ಓಂ ಬುದ್ಧಾಯೇ ನಮಃ, ಓಂ ಅನಗಾಯೇ ನಮಃ, ಹರಿವಲ್ಲಭಾಯೇ ನಮಃ, ಓಂ ಅಶೋಕಾಯೇ ನಮಃ, ಓಂ ಅಮೃತಾಯೇ ನಮಃ, ಓಂ ದೀಪ್ತಾಯೇ ನಮಃ, ಓಂ ಲೋಕಸ್ವಾಮಿನಿ ವಿನಾಶಿನ್ಯೇ ನಮಃ, ಲೋ ಲೋಕಃ ಶೋಕ ವಿನಾಶಿನ್ಯೇ ನಮಃ, ಧರ್ಮನಿಲಾಯೇ ನಮಃ, ಕರುಣಾಯೇ ನಮಃ, ಓ ಶೋ ಲೋಕ ಸಮತ್ರೇ ನಮಃ, ಪದ್ಮಪ್ರಿಯಾಯ ನಮಃ, ಪದ್ಮಾಖ್ಯೇ ನಮಃ, ಓಂ ಪದ್ಮಸುಂದರೇ ನಮಃ, ಪದ್ಮೋದ್ಭವಾಯೇ ನಮಃ, ಪದ್ಮಾಮುಖೇ ನಮಃ, ಓಂ ಪದ್ಮಿನ್ಯೇ ನಮಃ, ಪದ್ಮಗಂಧಿನ್ಯೇ ನಮಃ, ಪುಣ್ಯಗಂಧಾಯ ನಮಃ, ಸುಪ್ರಸನ್ನಾತ್ಮಿಕಾಯ ನಮಃ, ವಸುವಯೇ ನಮಃ, ವಸುಪ್ರದಾಯೇ ನಮಃ, ಪ್ರಭಾವೇ ನಮಃ, ಇಂದ್ರವೇನಾಯ ನಮಃ, ಚಂದ್ರವೇ ನಮಃ, ಚಂದ್ರಸೋದರೇ ನಮಃ, ಚತುರ್ಭಾವೇ ನಮಃ, ಚಂದ್ರಬೋಧಾಯ ನಮಃ, ಇಂದಿರಾಯ ನಮಃ, ಚಿತ್ತೇ ನಮಃ, ವಿಮಲಾಯ ನಮಃ, ವಿಶ್ವವಸನ್ನೇ ನಮಃ, ತುಷ್ಪೇ ನಮಃ, ದಾರಿದ್ರ್ಯನಾಶಿನ್ಯೇ ನಮಃ, ಪ್ರೀತಪುಷ್ಕರಿಣ್ಯೇ ನಮಃ, ಶಾಂತಾಯ ನಮಃ, ಶುಕ್ಲಾಂಬರಧರೇ ನಮೋ ನಮಃ, ಜಯಾಯೇ ನಮಃ, ಮಂಗಳಾಯೇ ನಮಃ, ವಿಷ್ಣುವಾಂತಿಕಾಯೇ ನಮಃ, ವಿಷ್ಣುಪತ್ನೇ ನಮಃ, ಪರಮಾತ್ಮಿಕೆ ನಮಃ, ಪ್ರಸನ್ನಾತ್ಮಿಕೆ ನಮಃ. ಸೇವೆಯನ್ನು ಮಹಾಲಕ್ಷ್ಮಿ ಸಂತೋಷವಾಗಿ ಸ್ವೀಕಾರ ಮಾಡಿಕೊಂಡು ಮಹಾಲಕ್ಷ್ಮಿಯ ಅನುಗ್ರಹ ಸದಾಕಾಲ ಸಮಸ್ತರಿಗೂ ಕೂಡ ದೇವರ ಚಿತ್ತೇಶ್ ಕೊಡಬೇಕೆಂದು ದೇವರ ಪ್ರಾರ್ಥನೆ.
ಶ್ರೀ ಭರತ್ ರಂಗೋಲಿ, ಶ್ರೀಮತಿ ಪ್ರಮೀಳಾ ಭರತ್ ದಂಪತಿಲು, ಜೋಕ್ಲು, ಇಲ್ಲದಕ್ಲು, ಇಷ್ಟಮಿತ್ರರು, ಬಂಧುಲು ಪೂಜೆರು ಪಾಲ್ಪಡೆದಿದ್ದರು.
ಪ್ರಾರ್ಥನಾಂ ಸಮರ್ಪಯಾಮಿ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ. ಅಥ ಪ್ರಾರ್ಥನಾಂ ಸಮರ್ಪಯಾಮಿ. ಎಲ್ಲ ಕೂಡ ಕೊಡಿ. ಇವತ್ತಲ್ಲಿ ನಿನ್ನೆಯಿಂದಲಾಗಾಯಿತು. ಇವತ್ತು ಸಾಧಾರಣವಾಗಿ ಏಳು ಗಂಟೆವರೆಗೂ ಕೂಡ ಹೇಳ್ತಕ್ಕಂಥದ್ದು ಸಾಧಾರಣವಾದ ಐದು ಗಂಟೆ ಐವತ್ತೇಳು ನಿಮಿಷದಿಂದ ಪ್ರಾರಂಭವಾಗಿ ಹಾಗೆ ಇವತ್ತಲ್ಲಿ ಸಾಧಾರಣವಾಗಿ ಏಳು ಗಂಟೆವರೆಗೂ ಕೂಡ ಬಲಿಪಾಡ್ಯ ತಿಥಿ ಇದೆ. ಈ ನಕ್ಷತ್ರದಲ್ಲಿ ವಿಶೇಷವಾದಂಥ ತಿಥಿಯಲ್ಲಿ ನಾವಿತ್ತಲ್ಲಿ ಶ್ರದ್ಧಾಭಕ್ತಿಪೂರ್ವಕವಾಗಿಯೂ ವಿಶೇಷವಾದಂಥ ತ್ರಿಸಂಧ್ಯಾಕಾಲ ಅಂತ ಹೇಳ್ತೇವೆ. ಸಾಧಾರಣವಾಗಿ ಮೂರು ಹೊತ್ತು ಸೇರುವಂಥ ಗಳಿಗೆ ಅಂತ ಹೇಳ್ತಕ್ಕಂಥದ್ದು. ಈ ಸಮಯ ನಾವಿತ್ತಲ್ಲಿ ವಿಶೇಷವಾದಂತಹದ್ದು ಅಂದರೆ ಸಾಯಂಕಾಲ ದಿವಸ ಅಂತೇಳಿ. ಹಾಗೆ ಈ ಸಮಯದಲ್ಲಿ ನಾವತ್ತಲ್ಲಿ ಅಷ್ಟೋತ್ತರ ಸೇವೆಯನ್ನು ಶ್ರದ್ಧಾಭಕ್ತಿಪೂರ್ವಕವಾಗಿ ದೇವರಿಗೆ ಸಮರ್ಪಣೆಯನ್ನು ಮಾಡಿದ್ದೇವೆ. ಮಾಡಿದಂಥ ಅಲ್ಲಿಗೆ ದೇವರದನ್ನು ಸಂತೋಷವಾಗಿ ಸ್ವೀಕಾರ ಮಾಡಿಕೊಡ್ಬೇಕು. ಹಾಗೆ ದೈವ ದೇವರು ಯಾವತ್ತೂ ಕೂಡ ಅದು ಮಾಯಾ ಸ್ವರೂಪಿ, ಅದನ್ನು ನಮಗೆ ಅರಿಯಲಿಕ್ಕೆ ಸಾಧ್ಯತೆ ಆಗುವುದಿಲ್ಲ. ಅದೇ ಪ್ರಕಾರವಾಗಿ ತಲ್ಲಿ ಒಬ್ಬರ ಮನಸ್ಸಿನ ಅಂತರಾಳವನ್ನು ಪರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹಾಗೆ ಜಗತ್ತು ದೈವ ದೇವರು ಅಂತ ಹೇಳ್ತಕ್ಕಂಥದ್ದು ಯಾವತ್ತೂ ಕೂಡ ಮಾಯಾ ಸ್ವರೂಪಿ. ಹಾಗೆ ತಲ್ಲಿ ನಾವು ಮಾಡುವಂಥ ಸೇವೆಯನ್ನು ದೇವರು ಸಂತೋಷವಾಗಿ ಸ್ವೀಕಾರ ಮಾಡಿಕೊಂಡು ಹಾಗೆ ಬೇಕು ಬೇಕಾದಂಥದ್ದು ನಮಗೆ ಮನುಷ್ಯ ಜನ್ಮಕ್ಕೆ ಇರ್ಬೋದು. ಹಾಗೆ ಎಲ್ಲರೂ ಕೂಡ ಬೇಕು ಬೇಕಾದಂಥ ಅತಿ ಬುದ್ಧಿಶಕ್ತಿ ಅಂತ ಹೇಳ್ತಕ್ಕಂಥದ್ದು ಮನುಷ್ಯ ಜನ್ಮವನ್ನು ನಮ್ಮನ್ನು ಉಂಟು ಮಾಡಿದ್ದಾರೆ. ಬೇಕು ಬೇಕಾದನ್ನು ಮಾಡಿಕೊಂಡು ಬಾ ಅಂತೇಳಿ. ಹಾಗೆ ಇವತ್ತಲ್ಲಿ ಆ ವಿಷವು ನಮ್ಮ ಕೈಲಿದೆ, ಅಮೃತವನ್ನು ಕೂಡ ನಮ್ಮ ಕೈಲಿದೆ. ಅದನ್ನು ಹೇಗೆ ಉಪಯೋಗ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ದೇವರು ನಮಗೆ ಅಂತ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾರೆ. ಆ ಬುದ್ಧಿಶಕ್ತಿಯನ್ನು ಕೊಡ್ತಕ್ಕಂಥದ್ದು ಯಾರು? ಬುದ್ಧಿ ಪ್ರಚೋದನೆ ಮಾಡಿಕೊಡುವಂಥದ್ದು ಬುಧನು ಅಂತ ಹೇಳ್ತೇವಲ್ಲ, ಬುಧನು ಬುದ್ಧಿ ಪ್ರಚೋದನೆಯನ್ನು ಕೊಡಬೇಕು. ಹಾಗೆ ಇವತ್ತಲ್ಲಿ ನಾವಿವತ್ತಲ್ಲಿ ಜಾತಕದಲ್ಲಿ ಬಂದಿರತಕ್ಕಂಥ ಕೆಲವೊಂದು ದೋಷಗಳು ಇರ್ತದೆ. ಆ ರೀತಿಯ ಸೋಮ, ಅಂಗಾರಕ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಅಂತ ಹೇಳ್ತಕ್ಕಂಥದ್ದು. ಹಾಗೆ ಅಂತ ಯಾವುದೇ ಥರದ ಒಂದು ನವಮಂಡಲದಲ್ಲಿ ಯಾವುದೇ ಥರದ ಒಂದು ಗ್ರಹದ ದೋಷವಿದ್ರೂ ಕೂಡ ಹಾಗೆ ಒಳ್ಳೆ ಉತ್ಕೃಷ್ಟ ರೀತಿಯಲ್ಲಿ ದೇವರ ಜೀವನ ನಡೆಸಿಕೊಡುವಂಥ ಶಕ್ತಿ ನಿಮ್ಮದಾಗಿರಬೇಕು. ಹಾಗೆ ಇವತ್ತಲ್ಲಿ ವಿಶೇಷವಾದ ಸಸನ್ನಾರದಲ್ಲಿ ಲಗ್ನಹತಿ ಭಾವದಿಂದ ಎಂಟನೇ ಸ್ಥಾನದಲ್ಲಿ ಗುರುಸ್ಥಾನ ಇದ್ರೂ ಕೂಡ ಒಳ್ಳೆಯ ಅನುಕೂಲಕರವಾದಂಥ ವಾತಾವರಣ ಸೃಷ್ಟಿ ಮಾಡ್ತಾರೆ ಖಂಡಿತವಾಗಿ. ಬಾಕಿ ಎಲ್ಲ ಗ್ರಹಗಳು ಕೂಡ ನಿಶ ನೀಚ ಸ್ಥಿತಿಯಲ್ಲಿ ಇದ್ರೂ ಕೂಡ ನಮಗೆ ಆ ಒಂದು ಸ್ಥಾನ ಇದ್ರೂ ಕೂಡ ನಮಗೆ ಒಳ್ಳೆಯ ಅನುಗ್ರಹವನ್ನು ಕೊಡ್ತಾನೆ ಖಂಡಿತವಾಗಿ. ಅಂತ ಅನುಕೂಲಕರವಾದಂಥ ವಾತಾವರಣ ನಿರ್ಮಾಣ ಮಾಡಿಕೊಡುವಂಥ ಶಕ್ತಿ ನಮ್ಮದಾಗಿರಲಿ. ಹಾಗೆ ಎಲ್ಲ ಕ್ಷೇತ್ರದಲ್ಲಿ ಕೂಡ ಒಂದು ರೀತಿಯಾದಂಥ ವ್ಯವಸ್ಥೆಯನ್ನು ಗ್ರಾಹಕ ಬಾಂಧವರನ್ನು ಕೂಡ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹಾಗೆ ಬೇಕು ಬೇಕಾದಂಥ ರೀತಿಯಲ್ಲಿ ನಡೆಸಿಕೊಟ್ಟು ನಿಮಗೆ ದೇವರು ಸಹ ದೇವರು ಇವತ್ತಲ್ಲಿ ಆ ಮಹಾಲಕ್ಷ್ಮೀ ದೇವರನ್ನು ಬರಮಾಡಿಕೊಂಡು ಅದನ್ನು ಮನೆಯನ್ನು ತುಂಬಿಕೊಡ್ಬೇಕು ಅಂತ ಲೆಕ್ಕ. ಅದೇ ಪ್ರಕಾರವಾಗಿ ಕಂತ ಕಿಂಚಿರುವ ಲಾಭಾಂಶವನ್ನು ಮನೆಯಲ್ಲಿಟ್ಟು ದೇವರನ್ನು ಹೆಚ್ಚಿಗೆ ಮುಂದಿನ ದಿವಸದಲ್ಲಿ ಆ ದುಪ್ಪಟ್ಟಾಗಿ ವೃದ್ಧಿ ಮಾಡಿಕೊಳ್ಳುವಂಥ ಶಕ್ತಿ ನಿಮ್ಮದಾಗಿರಲಿ. ಹಾಗೆ ಧನಕನಕ ವಸ್ತು ವಾಹನಾದಿ, ಹಾಗೆ ಮಕ್ಕಳಲ್ಲಿ ಒಳ್ಳೆ ವಿದ್ಯಾಕ್ಷೇತ್ರ, ಉನ್ನತವಾದ ಸ್ಥಾನಮಾನ, ಕೈ ತುಂಬ ಸಂಪಾದನೆಗೆ, ಅವರ ಉದ್ಯೋಗ ಕ್ಷೇತ್ರಗಳಲ್ಲಿ ಪ್ರತಿಯೊಂದು ಕೂಡ ಕಾರ್ಯಕ್ರಮವೂ ಕೂಡ ದೇವರೇ ನಿರ್ವಿಘ್ನಪೂರ್ವಕ ನಡೆಸಿಕೊಡಬೇಕು. ಹಾಗೆ ಏನಾದ್ರು ತಪ್ಪಿದ್ರು ಕೂಡ ತಪ್ಪನ್ನು ಕ್ಷಮೆ ಮಾಡಿಕೊಟ್ಟು ದೇವತಾ ಪ್ರಸಾದವನ್ನು ಸಮಸ್ತರಿಗೂ ಕೂಡ ದೇವರೇ ಅನುಗ್ರಹಿಸಿಕೊಡಬೇಕು ಎಂದು ಭಕ್ತಿಪೂರ್ವಕವಾಗಿ ಎರಡು ಕೈ ಜೋಡಿಸಿ ತಲೆ ತಗ್ಗಿಸಿ ಮಾಡುವಂತ ಪ್ರಾರ್ಥನೆ. ಶ್ರೀ ಮಹಾಲಕ್ಷ್ಮೀ ದೇವರ ಪಾದಾರವಿಂದಕ್ಕೆ ಗೋವಿಂದಾರಿ ಗೋವಿಂದ ಗೋವಿಂದ. ಯಾನಿ ಕಾನಿ ಪಾಪಾನಿ ಜನ್ಮಾಂತರಾಕೃತಾನಿ ಜಾತಾರ್ಥಾನಿ ವಿನಶ್ಯಂತೆ ಪ್ರದಕ್ಷಿಣಾಪದೇವತೆ ನಮಸ್ಕಾರಂ. ಮಾನಸ ಕೈ ತಗೊಳ್ಳಿ. ಕರೋಮಿ ಸರ್ವಾತ್ಮಾನಸ್ಯಾಹ.